ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಶಾರದಾ ನೈಟೆಲ್ಲ ಆಫೀಸಲ್ಲಿ ಕೆಲಸ ಮಾಡಿ ತುಂಬ ಟಯರ್ಡ್ ಆಗಿರುತ್ತೆ. ಹಾಗೆ ಈ ಕಡೆ ಸಿದ್ದು ಜೊತೆ ಕಾರಲ್ಲಿ ಬರ್ತಾ ಇರ್ತಾಳೆ. ಬರ್ತಾ ಇರಬೇಕಾದ್ರೆ ಅವಳಿಗೆ ತುಂಬ ಅಂದರೆ ತುಂಬ ಆಗ್ಲಿಕ್ಕೆ ಬರ್ತಾ ಇರುತ್ತೆ. ಹಾಗೆ ನಿದ್ದೆ ಮಾಡೋ ರೀತಿ ಮಾಡ್ತಾ ಇರ್ತಾಳೆ, ಮತ್ತೆ ಎಚ್ಚರಿಕೆ ಆಗ್ತಾ ಇರ್ತಾಳೆ. ಅವಾಗ ಸಿದ್ದು ಕೇಳ್ತಾ ಇರ್ತಾನೆ, ತುಂಬ ಟಯರ್ಡ್ ಆಗಿದ್ದೀರಾ, ನಿದ್ದೆ ಬರ್ತಿದ್ದೆ ಶಾರದವ್ರೆ ಅಂತ ಕೇಳ್ತಿರ್ಬೇಕಾದ್ರೆ ಇಲ್ಲ ಇಲ್ಲ ಪರವಾಗಿಲ್ಲ ಅಂತ ಹೇಳ್ತಾಳೆ. ಮತ್ತೆ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚುತ್ತಾಳೆ, ಮತ್ತೆ ಎದ್ದಾಳ್ತಾಳೆ. ಅದಕ್ಕೆ ಸಿದ್ದು ಹೇಳ್ತಾನೆ, ನಾನು ಸೀಟ್ನ ಸ್ವಲ್ಪ ಹಿಂದೆ ಸರ್ಕಿಸ್ತೀನಿ, ನೀವು ಆರಾಮಾಗಿ ಮಲ್ಕೊಳ್ಳಿ ಅಂತ ಅನ್ಬೇಕಾದ್ರೆ ಪರವಾಗಿಲ್ಲ ಸರ್, ನಾನು ಕೂತ್ಕೊಂಡೇ ಬರ್ತೀನಿ ಅಂತ ಅಂದಾಗ ಸರಿ ಅಂದ್ಬಿಟ್ಟು ತನ್ನ ಪಾಡಿಗೆ ತಾನು ಡ್ರೈವಿಂಗ್ ಮಾಡ್ತಿರ್ಬೇಕಾದ್ರೆ ಈ ಕಡೆ ಶಾರದನಿಗೆ ಸಿಕ್ಕಾಬಟ್ಟೆ ನಿದ್ದೆ ಬರ್ತಾ ಇರುತ್ತೆ. ಹಾಗೆ ನಿದ್ದೆ ಮಾಡ್ತಾ ಮಾಡ್ತಾ ಮಿಸ್ ಆಗಿ ಸಿದ್ದು ಭುಜದ ಮೇಲೆ ಮಲ್ಕೊಂಡೇ ಬಿಡ್ತಾಳೆ. ಅವಳಿಗೆ ಪ್ರಜ್ಞೆನೇ ಇರಲ್ಲ, ಅಷ್ಟು ನಿದ್ದೆ ಮಾಡ್ತಾ ಇರ್ತಾಳೆ. ಈ ಕಡೆ ಸಿದ್ದು ಅದನ್ನು ನೋಡಿ ತುಂಬ ಅಂದರೆ ತುಂಬ ಖುಷಿಪಟ್ಟು ಶಾರದಾ ಮುಖ ನೋಡ್ಕೊಂಡೆ ಡ್ರೈವಿಂಗ್ ಮಾಡ್ಕೊಂಡು ಬರ್ತಾ ಇರ್ತಾನೆ. ಹಾಗೆ ಸಿದ್ದು ಶಾರದಾ ಮುಖ ನೋಡಿಕೊಂಡು ಯೋಚನೆ ಮಾಡ್ತಾ ಇರ್ತಾನೆ, ನಮಗೆ ನಿದ್ದೆ ಬರೋದು ನಾವು ಸುರಕ್ಷಿತವಾದ ಜಾಗದಲ್ಲಿ ಅಥವಾ ಜೊತೆಗಿರೋರ ಜೊತೆ ಇದ್ದೀವಿ ಅಂತ ಅಂತ ನಂಬಿಕೆ ಬಂದರೆ ಮಾತ್ರ ನಾವು ನಿದ್ದೆ ಮಾಡ್ತಾ ಇರ್ತೀವಿ. ಆದರೆ ನಿಮಗೆ ನನ್ನ ಜೊತೆ ಇದ್ದರೆ ಸುರಕ್ಷಿತವಾಗಿ ನಾನು ಮನೆಗೆ ಹೋಗ್ತೀನಿ ಅನ್ನೋ ನಂಬಿಕೆ ಇದೆಯಲ್ಲ, ನನಗೆ ಅಷ್ಟೇ ಸಾಕು ಶಾರದವರೇ, ನೀವು ಆರಾಮಾಗಿ ನಿದ್ದೆ ಮಾಡಿ ಅಂತ ಮನಸ್ಸಲ್ಲಿ ಹೇಳ್ಕೊಂಡು ಹಾಗೆ ಭುಜದ ಮೇಲೆ ಮಲಗಿಸ್ಕೊಂಡು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಡ್ರೈವಿಂಗ್ ಮಾಡ್ಕೊಂಡು ಮುಂದೆ ಮುಂದೆ ಬರ್ತಿರ್ಬೇಕಾದ್ರೆ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಹಾರನ್ ಮಾಡಬೇಕಂತ ಸಿದ್ದು ಹೋಗ್ತಿರ್ಬೇಕಾದ್ರೆ ಶಾರದಾ ಮುಖನ ನೋಡ್ಬಿಟ್ಟು ಹಾಗೆ ಸೈಲೆಂಟಾಗಿ ನಿಂತ್ಕೊಬಿಡ್ತಾನೆ. ಆ ಕಡೆಯಿಂದ ಹೂ ಮಾರೋ ಹುಡುಗ ಹೂವು ಹೂವು ಅಂತ ಜೋರಾಗಿ ಕೂಕೊಂಡು ಬರ್ತಿರ್ಬೇಕಾದ್ರೆ, ಪ್ಲೀಸ್ ನೀನು ಸೌಂಡ್ ಮಾಡಬೇಡ ಆಯಿತಾ, ಮೇಡಮ್ ಮಲಗಿದ್ದಾರೆ ಈ ಕಡೆ ಬಾ ಅಂತ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೂವನ್ನ ತೊಗೊಂಡು ಈ ಕಡೆ ನಗಾಡ್ಕೊಂಡು ಹೂವನ್ನ ಇಟ್ಬಿಡ್ತಾನೆ. ಮತ್ತೆ ಆ ಹುಡುಗ ಹೂವು ಅಂತ ಅನ್ಬೇಕಾದ್ರೆ ಉಶ್ ನಿಧಾನಕ್ಕೆ ಸೌಂಡ್ ಮಾಡ್ಕೊಂಡು ಹೋಗಪ್ಪ ಅಂತ ಹೇಳ್ತಾನೆ. ಆಯ್ತಣ್ಣ ಅಂತ ಹುಡುಗ ಹೋಗ್ತಿರ್ಬೇಕಾದ್ರೆ ಸಿದ್ದು ತುಂಬ ಒಳ್ಳೊಳಗೆ ನಗಾಡ್ಕೊಂಡು ನಿಧಾನವಾಗಿ ಡ್ರೈವಿಂಗ್ ಮಾಡ್ಕೊಂಡು ಶಾರದಾ ಜೊತೆ ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತ ಜ್ಯೋತಿಕನ ಬೈತಾ ಇರ್ತಾಳೆ, ಸುಖ ಸುಪ್ಪತ್ತಿಗೆಲಿದ್ರೆ ಏನು ಪ್ರಯೋಜನ, ಅದನ್ನು ಯಾವ ರೀತಿ ಅನುಭವಿಸ್ಬೇಕು ಅನ್ನೋದು ಗೊತ್ತಿರಬೇಕು, ಅದನ್ನು ಮೊದಲು ನೀನು ತಿಳ್ಕೊ ಗೋಲ್ಡಿ. ರಾಜ ತನ್ನ ಕಾವಲು ಕಾಯೋ ನಾಯಿನ ಪಕ್ಕದಲ್ಲಿ ಮಲಸ್ಕೊಂಡಂಗಾಗಿದೆ. ಅದೇ ರೀತಿ ಬೆಣ್ಣೆ ಮುಂದೆ ಬೆಂಕಿ ಇಟ್ಟರು ಕರಗೋದು ಬೆಣ್ಣೆನೇ, ಹಾಗೆ ಬೆಂಕಿ ಮುಂದೆ ಬೆಣ್ಣೆ ಇಟ್ಟಿದ್ರೆ ಕರಗೋದು ಬೆಣ್ಣೆನೇ, ಅದನ್ನು ಅರ್ಥ ಮಾಡ್ಕೋ. ಇವಾಗ ಕಾಲ ಕೆಟ್ಟೋಗಿದೆ, ಇಡೀ ರಾತ್ರಿ ಆ ಕೆಲಸದವಳ ಜೊತೆ ಸಿದ್ದು ಅಲ್ಲಿದ್ದಾನೆ, ಸ್ವಲ್ಪ ಮೊದಲೇ ಅನುಕಂಪ ಜಾಸ್ತಿ ಅವಳ ಮೇಲೆ ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಕೋಪ ಮಾಡಿಕೊಂಡು ಹಾಗೆ ಆಶ್ಚರ್ಯದಿಂದ ಏನು ಹೇಳ್ತಾ ಇದ್ದೀರಾ ಗ್ರಾನಿ, ಹಾಗಾದರೆ ಸಿದ್ದು ಆ ಕೆಲಸದವಳ ಜೊತೆ ಅಂತ ಅಂದಾಗ ಕಾಲ ಕೆಟ್ಟೋಗಿದೆ, ಏನು ಬೇಕಾದರೂ ನಡಿಬೋದು, ಆದರೆ ನಿನಗೆ ಮಾತ್ರ ಅರ್ಥ ಆಗ್ತಿಲ್ಲ ಅಂತ ಬೈತಾ ಇರ್ತಾಳೆ. ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನೋಡು ಗೋಲ್ಡಿ, ಇದ್ದಂಗೆ ಇರಲ್ಲ, ಮನುಷ್ಯ ಬದಲಾಗ್ತಾ ಹೋಗ್ತಾನೆ, ಆಸೆ ಆಸಕ್ತಿಗಳು ಎಲ್ಲವೂ ಸಹ ಜಾಸ್ತಿ ಆಗ್ತಾ ಹೋಗ್ತವೆ, ಇವತ್ತಿದ್ದಂಗೆ ನಾಳೆ ಯಾರೂ ಸಹ ಇರಲ್ಲ, ಅದನ್ನು ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಆಫೀಸಲ್ಲಿ ಮಾಡೋ ಕೆಲಸನ ಮನೇಲೇ ಮಾಡ್ಬೋದು, ಆದರೆ ಸಿದ್ದು ಯಾಕೆ ಮನೆಗೆ ಅವಳನ್ನ ಕರ್ಕೊಬಂದಿಲ್ಲ ಹೇಳು, ಇಲ್ಲಿ ಎಲ್ಲರೂ ಇರ್ತಾರೆ ಅದಕ್ಕೋಸ್ಕರ ಅಂತ ಅಂದಾಗ ಗ್ರಾನಿ ಪ್ಲೀಸ್ ನೀವೇನೇನೋ ಹೇಳ್ಬೇಡಿ ಅಂತ ಕಿರ್ಚ್ತಾ ಇರ್ತಾಳೆ. ನೋಡು ಅರ್ಥ ಮಾಡ್ಕೊ, ಸುಮ್ಮ ಸುಮ್ಮನೆ ನೀನು ನನ್ನನ್ನು ತಪ್ಪಾಗಿ ತಿಳ್ಕೊಬೇಡ, ರಾತ್ರಿ ಏನಾದರೂ ಆಗಿಲ್ಲ ಅವರಿಬ್ಬರು ನಡುವೆ ಅಂತ ಅನ್ಕೋತೀಯ ನೀನು ಅಂತ ಹೇಳ್ತಾ ಇರ್ತಾಳೆ. ಎಲ್ಲ ಕಣೆ ಅವರಿಬ್ಬರನ್ನೇ ಬಿಟ್ಟಿದೆಯಲ್ಲ ನೀನು, ರಾತ್ರಿ ನೀನು ಆಫೀಸ್ಗೆ ಹೋಗಬೇಕಿತ್ತು ತಾನೇ ಅಂದಾಗ ಇದೆಲ್ಲ ನನಗೆ ಅರ್ಥ ಆಗಲಿಲ್ಲ ಗೋ ಗ್ರಾನಿ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಎಲ್ಲನೂ ನಾನೇ ನಿನಗೆ ಹೇಳ್ಕೊಡ್ತೀನಿ ಆಯಿತಾ, ಗಂಡು ಮಕ್ಕಳು ಮನಸ್ಸು ತುಂಬ ಚಂಚಲ ಇದ್ದಂಗೆ, ಇನ್ನೊಂದ್ಸಲ ಈ ರೀತಿ ಅನಾಹುತ ಎಲ್ಲ ಆಗೋಕ್ಕೆ ನೀನು ಬಿಡಬೇಡ, ಅರ್ಥ ಆಯ್ತಾ ಅಂತ ಬೈಕೊಂಡು ಹೇಳ್ತಾ ಇರ್ತಾಳೆ.
ಅಷ್ಟೊತ್ತಿಗೆ ಪಾರಿಜಾತ ಮಾತೆಲ್ಲ ಕೇಳ್ಕೊಂಡು ತುಂಬ ಕೋಪ ಮಾಡಿಕೊಂಡು ಜ್ಯೋತಿಕಾ ಈ ಕಡೆ ಶಾರದಾನ ನೆನಪಿಸ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಶಾರದಾನ ಕರ್ಕೊಂಡು ಮನೆ ಹತ್ರ ಬಂದೇ ಬಿಡ್ತಾನೆ. ಅವಾಗ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ನೋಡಿ ಶಾರದವ್ರೆ, ನೀವು ಈ ರೀತಿ ಮಗುವಾಗಿ ನನ್ನ ಭುಜದ ಮೇಲೆ ಮಲಗಿದ್ರೆ ನನಗಿನ್ನೂ ಮಲಸ್ಕೋಬೇಕು ಅನ್ನೋ ಆಸೆ ಇದೆ, ನಿಮ್ಮನ್ನು ಎದ್ದೇಳ್ಸೋಕ್ಕೆ ಮನಸ್ಸೇ ಇಲ್ಲ, ಆದರೆ ಏನು ಮಾಡಲಿ, ಮನೆ ಬಂದೇ ಬಿಡ್ತು, ಯಾರಾದರೂ ನೋಡಿದರೆ ಏನಾದರೂ ಅಂತಾರೆ, ಆದರೆ ನನಗೇನು ಸಂಕೋಚ ಇಲ್ಲ, ನಿಮಗೆ ಸಂಕೋಚ ಇದೆಯಲ್ಲ, ಅದಕ್ಕೋಸ್ಕರ ನಾನು ಎದ್ದೇಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅವನು ಶ ಸರಿಯಾಗಿ ಶಾರದಾನ ಮಲಗಿಸ್ಬಿಟ್ಟು ಕೆಳಗಡೆ ಇಳಿತಾನೆ. ಆದರೆ ಜ್ಯೋತಿಕಾ ಅದನ್ನೆಲ್ಲ ನೋಡಿ ತುಂಬ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಈ ಕಡೆ ಮತ್ತೆ ಸಿದ್ದು ಬಂದು ಶಾರದವರೇ ಶಾರದವರೇ ಅಂತ ಎದ್ದೇಳ್ಸೋಕೆ ಹೋಗ್ತಾನೆ. ಆದರೆ ಶಾರದಾ ಎದ್ದೇಳೋದಿಲ್ಲ. ಮತ್ತೆ ಅವಳನ್ನ ನೋಡಿ ಖುಷಿ ಪಡ್ತಾ ಇರ್ತಾನೆ. ಮತ್ತೆ ಜೋರಾಗಿ ಶಾರದವ್ರೆ ಅಂತ ಕೂಗ್ದಾಗ, ಹಾಂ ಇಷ್ಟು ಬೇಗ ಬಂದುಬಿಡ್ತಾ ಮನೆ ಅಂತ ಅಂದಾಗ, ನೋಡಿ ಸೈಕಲಲ್ಲಿ ಬಂದಿದ್ದರೆ ಇಷ್ಟು ಆರಾಮಾಗಿ ನಿದ್ದೆ ಮಾಡ್ಕೊಂಡು ಬರೋಕ್ಕಾಯ್ತಾ, ನೋಡಿ ಬಂದಾಯಿತು ಮನೆಗೆ ಅಂತ ಅಂದಾಗ ಸೀಟ್ ಬೆಲ್ಟ್ನ ತೆಗಿಯೋಕೆ ಅಂತ ಹೋಗ್ತಾ ಇರ್ತಾಳೆ. ಅವಳಿಗೆ ತೆಗಿಯೋಕ್ಕಾಗೋದಿಲ್ಲ. ಪರವಾಗಿಲ್ಲ ನಾನು ತೆಗಿತೀನಿ ಅಂತ ಸಿದ್ದು ಸೀಟ್ ಬೆಲ್ಟ್ನ ತೆಗೆದು ಹೆಲ್ಪ್ ಮಾಡ್ತಾ ಇರ್ತಾನೆ. ಆದರೆ ಅದನ್ನೆಲ್ಲ ನೋಡಿದ ಜ್ಯೋತಿಕಾ ಮತ್ತು ಪಾರಿಜಾತ ಹೊಟ್ಟೆ ಉರ್ಕೋತಾ ಇರ್ತಾರೆ. ಆಗ ಪಾರಿಜಾತ ಹೇಳ್ತಾ ಇರ್ತಾಳೆ, ನೋಡು ನಿನ್ನ ಫೈನಾನ್ಸನ್ನ ಯಾವ ರೀತಿ ಉಪಯೋಗಿಸ್ಕೋತಿದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಅಜ್ಜಿ ಅದು ಫೈನಾನ್ಸ್ ಅಲ್ಲ ಫಿನಾನ್ಸೆ, ಅವನು ನನ್ನ ಫಿಯಾನ್ಸೆ ಅಂತ ಬೈತಾ ಇರ್ತಾಳೆ. ಮತ್ತು ಪಾರಿಜಾತ, ಓ ಏನೋ ಒಂದು ಬಿಡು ಅಲ್ಲಿ ನೋಡು ಅಂತ ಅಂದಾಗ, ಸುಮ್ಮನಿರು ಗ್ರಾನಿ, ಮೊದಲೇ ನನಗೆ ಇರಿಟೇಟ್ ಆಗಿದೆ, ನೀವೇನೇನೋ ಹೇಳ್ಬೇಡಿ ಅಂತ ಅಂದಾಗ, ಅಲ್ಲ ಸಿದ್ದು ಏನು ಡ್ರೈವರ್, ಅವಳು ಮಹಾರಾಣಿ ಥರ ಇಳಿಸ್ತಾ ಇದ್ದಾನಲ್ಲ, ಹೋಗಿ ಕೇಳು ಅಂತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದಾ ಕಾರಿಂದ ಇಳಿದಾಗ ಸಿದ್ದು ಹೇಳ್ತಾ ಇರ್ತಾನೆ, ಇವತ್ತು ಡ್ಯೂಟಿಗೆ ಬರಬೇಡಿ, ತುಂಬ ಟಯರ್ಡ್ ಆಗಿದ್ದೀರಾ, ನೈಟೆಲ್ಲ ಕೆಲಸ ಮಾಡಿ ರೆಸ್ಟ್ ಮಾಡಿ ಅಂತ ಅಂದಾಗ ಸರಿ ಅಂತ ಅಂದ್ಬಿಟ್ಟು ತನ್ನ ಪಾಡಿಗೆ ತಾನು ಶಾರದಾ ಮನೆಯೊಳಗೆ ಹೋಗ್ತಾ ಇರಬೇಕಾದ್ರೆ ಅವಳು ಹೋಗೋದನ್ನ ನೋಡಿ ಪಾರಿಜಾತ ಜ್ಯೋತಿಕಾ ತುಂಬ ಕೋಪ ಮಾಡ್ಕೊಂಡು ನಿಂತ್ಕೋತಾರೆ. ಆಗ ಸಿದ್ದು ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ಶಾರದವ್ರೆ ನಿಮಗೆ ಮೊದಲಿನ ಥರ ಕೋಪ ಇಲ್ಲ ನನ್ನ ಮೇಲೆ, ಸ್ವಲ್ಪ ದಿನ ಅಷ್ಟೇ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ, ನಿಮ್ಮ ಹೃದಯದಲ್ಲಿ ನನಗೆ ಸ್ವಲ್ಪ ಸ್ವಲ್ಪ ಜಾಗ ಕೊಟ್ಟರೆ ಈ ಬಡ ಜೀವ ಹೇಗೋ ಬದುಕಳುತ್ತೆ ಅಂತ ಹೇಳ್ಕೊಂಡು ಒಬ್ಬೊಬ್ಬನೇ ನಗಾಡ್ತಾ ಇರ್ತಾನೆ. ಈ ಸಿದ್ದು ತನ್ನ ಲ್ಯಾಪ್ಟಾಪ್ ತಗೊಂಡು ಒಳಗಡೆ ಹೋಗ್ತಿರ್ಬೇಕಾದ್ರೆ ಕೋಪ ಮಾಡ್ಕೊಂಡು ಜ್ಯೋತಿಕಾ ನಿಂತ್ಕೋ ಸಿದ್ದು ಅಂತ ಅಂತಾಳೆ. ಏನು ಜೋ ಅಂತ ಹೇಳ್ತಾ ಇರ್ಬೇಕಾದ್ರೆ, ರಾತ್ರಿ ಎಲ್ಲ ಕೆಲಸ ಮಾಡೋ ಅಂಥ ಕೆಲಸ ಆಫೀಸಲ್ಲಿ ಇತ್ತ ಅಂತ ಅನ್ಬೇಕಾದ್ರೆ, ಹ್ಞೂ ಇತ್ತು, ನಾನು ನಿನಗೆ ಕಾಲ್ ಮಾಡಿದಾಗ ಹೇಳಿದ್ನಲ್ಲ ಅಂತ ಅನ್ಬೇಕಾದ್ರೆ, ನಾನು ನಿನ್ನ ಜೊತೆ ಇಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ, ಆದರೆ ಒಂದು ಸಲನೂ ಇಂಥ ಸಂದರ್ಭ ಬಂದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಇಷ್ಟು ದಿನ ಕಂಪನಿ ಚೆನ್ನಾಗೇ ಇತ್ತು, ಈ ಮೂರು ತಿಂಗಳಲ್ಲಿ ನೀನು ಕಂಪನಿ ವಹಿಸ್ಕೊಂಡಲ್ಲ, ಅವಾಗಿಂದ ನಮ್ಮ ಕಂಪನಿ ತುಂಬ ಸ್ಟ್ರಗಲ್ ಮಾಡ್ತಿದೆ ಅಂತ ಅನ್ಬೇಕಾದ್ರೆ ಮಾತನ್ನ ಕೇಳಿ ಶಾಕಾಗಿ ಜ್ಯೋತಿಕಾ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಆದರೂ ನಿನಗೆ ಅದು ಬಿಸಿ ಮುಟ್ಟಿಲ್ಲ ಅಲ್ವಾ ಅಂತ ಅಂದಾಗ, what you mean Siddu, ಹಾಗಾದರೆ ಆ ಕಂಪ್ನಿ ನನಗೇನು ಅಲ್ವಾ ಅಂತ ಅಂದಾಗ, ನಾನು ಹಾಗಲ್ಲ ಹೇಳಿದ್ದು, ಅಥವಾ ನೀನು ಹಾಗೆ ಅಂತ ಅಂದ್ಕೊಂಡ್ರು ನಾನೇನು ಮಾಡೋಕ್ಕಾಗಲ್ಲ, ಇವಾಗ ನಮ್ಮ ಕಂಪ್ನಿ ಇರೋ ಪರಿಸ್ಥಿತಿಯಲ್ಲಿ ನಾವು ಇಡೀ ರಾತ್ರಿ ಕೆಲಸ ಮಾಡಿದ್ರಲ್ಲೂ ತಪ್ಪೇನಿಲ್ಲ ಅಂತ ಮುಖ ಕೊಡ್ದಂಗೆ ಅಂದು ತನ್ನ ಪಾಡಿಗೆ ತಾನು ಸಿದ್ದು ಒಳಗಡೆ ಹೋಗ್ತಿರ್ಬೇಕಾದ್ರೆ ಕೋಪ ಮಾಡ್ಕೊಂಡು ತುಂಬ ಜ್ಯೋತಿಕಾ ಅಲ್ಲೇ ನಿಂತ್ಕೊಬಿಡ್ತಾಳೆ. ಸಿದ್ದುನ ನೋಡಿ ಪಾರಿಜಾತ ತನ್ನ ಮನಸ್ಸಲ್ಲಿ ಅನ್ಕೋತಿರ್ತಾಳೆ, ಇಲ್ಲಿ ಏನೋ ಸಮಸ್ಯೆ ಆಗಿದೆ, ಏನೋ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದೆ ಇವರಿಬ್ಬರು ನಡುವೆ ಅಂತ ಅಂದ್ಕೊಂಡು ಯೋಚನೆ ಮಾಡಿಕೊಂಡು ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ದಶರಥ ಸಿದ್ದು ಕಳಿಸಿದ ಎಲ್ಲ ಡಿಸೈನ್ನ ನೋಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸಿದ್ದು ಬರ್ತಾನೆ. ಬಾ ಸಿದ್ದು, ನೀನು ಕಳಿಸಿದ ಡಿಸೈನ್ ನಾನು ನೋಡ್ತಾ ಇದ್ದೆ ಅಂತ ಮಾವ ಹೇಳ್ತಿರ್ಬೇಕಾದ್ರೆ, ಹೌದು ಮಾವ, ಅರ್ಜೆಂಟಾಗಿ ಕೇಳಿದ್ರು, ಅದಕ್ಕೆ ಡಿಸೈನ್ ಎಲ್ಲ ಕಳಿಸಿದ್ದೀನಿ, ಇದನ್ನೇನಾದರೂ ಅವರು ಸೆಲೆಕ್ಟ್ ಮಾಡಿದರೆ ದೊಡ್ಡ ಮಟ್ಟದ ಪ್ರಾಜೆಕ್ಟ್ ನಮಗೆ ಸಿಗುತ್ತೆ ಅಂತ ಅನ್ಬೇಕಾದ್ರೆ ತುಂಬ ಒಳ್ಳೇದು ಅಂತ ದಶರಥ ಹೇಳ್ತಾ ಇರ್ತಾನೆ. ಹಾಗೆ ಶಾರದಾ ಎಲ್ಲಿ ಅಂತ ಕೇಳ್ತಿರ್ಬೇಕಾದ್ರೆ, ಇಡೀ ರಾತ್ರಿ ಅವರೇ ಡಿಸೈನ್ ಎಲ್ಲ ಮಾಡಿಕೊಟ್ಟಿದ್ದು ತುಂಬ ಗ್ರೇಟ್ ಆಯಿತು ಅಂತ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಅಡುಗೆ ಮಾಡೋದ್ರಲ್ಲಿ ಮಾತ್ರ ಗ್ರೇಟ್ ಅಲ್ಲ ಅವಳು, ಕೆಲಸ ಮಾಡೋದ್ರಲ್ಲೂ ಗ್ರೇಟ್ ಅಂತ ತೋರಿಸ್ಕೊಟ್ಬಿಟ್ಲು ಅಂದಾಗ, ಹೌದು ಅವರ ಪರಿಶ್ರಮಕ್ಕೆ ತಕ್ಕಂತೆ ನಾವು ಅವರಿಗೆ ಕೊಡಲೇಬೇಕು, ಏಕೆಂದರೆ ಇಡೀ ನೈಟೆಲ್ಲ ಅವರೇ ಡಿಸೈನ್ ಮಾಡಿ ಕೊಟ್ಟಿದ್ದು, ಈ ಡಿಸೈನ್ ಅವರು ಕಂಪನಿಯವರು ಏನಾದ್ರು ಓಕೆ ಮಾಡಿದರೆ ನಮಗೆ ದೊಡ್ಡ ಮಟ್ಟಕ್ಕೆ ಯಶಸ್ಸು ಸಿಗುತ್ತೆ, ನಮ್ಮ ಕಂಪನಿಗೆ ಒಳ್ಳೇದಾಗುತ್ತೆ ಮಾವ ಅಂತ ಹೇಳ್ತಾ ಇರಬೇಕಾದ್ರೆ ಅವ್ರ ಮಾತನ್ನ ಕೇಳ್ಕೊಂಡು ಇಲ್ಲಿ ಜ್ಯೋತಿಕಾ ಕೋಪ ಮಾಡ್ಕೊಂಡು ಹಾಗೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಇಷ್ಟು ವರ್ಷ ಕಷ್ಟಪಟ್ಟು ಕಂಪನಿಯಾಗಿ ಕಟ್ಟಿದ್ದೀನಿ ಸಿದ್ದು, ಏನಾದರೂ ನೆಗೆಟಿವ್ ಆಗಿ ಒಂದು ಕಪ್ಪು ಚುಕ್ಕೆ ಬಂದರೆ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ ಅಂದಾಗ, ನೀವು ಯೋಚನೆ ಮಾಡಬೇಡಿ, ನಮ್ಮ ಕಂಪನಿ ತುಂಬ ಸ್ಟ್ರಾಂಗಾಗಿ ಕೆಲಸ ಮಾಡೇ ಮಾಡುತ್ತೆ, ಮತ್ತು ನಾವು ಮೊದಲಿನ ಥರ ಕಂಪನಿನ ತರ್ಬೋದು, ಚಿಂತೆ ಮಾಡಬೇಡಿ ಮಾವ ಅಂತ ಧೈರ್ಯ ತುಂಬ್ತಾ ಇರ್ತಾನೆ. ಮತ್ತು ದಶರಥ ಹೇಳ್ತಾ ಇರ್ತಾನೆ, ಜೋ ಸರಿಯಾಗಿ ಡಿಸಿಷನ್ನ ತೊಗೊಳ್ಳಲ್ಲ, ಆ ಟೈಮಲ್ಲಿ ಏನು ಅನಿಸುತ್ತೋ ಅದನ್ನೇ ಮಾಡಿಬಿಡ್ತಾಳೆ ಅಂತ ಅಂದಾಗ ಈ ಕಡೆ ಜ್ಯೋತಿಕನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ನೋಡು ಸಿದ್ದು, ನೈಟೆಲ್ಲ ಕೆಲಸ ಮಾಡಿದ್ಯಾ, ನಾವು ಹೋಗಿ ರೆಸ್ಟ್ ಮಾಡು ಆಯಿತಾ, ಆಮೇಲೆ ಮಾತಾಡಿದ್ರೆ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಮಾವ ನಾನೇನು ತುಂಬ ರೆಸ್ಟ್ ಮಾಡಿದ್ದೀನಿ, ನಾನೇನು ಅಲ್ಲಿ ಕೆಲಸ ಮಾಡಲಿಲ್ಲ, ನಮ್ಮ ಕಂಪನಿಗೆ ಜಾಯ್ನ್ ಆಗಿದ್ದಾರಲ್ಲ ಪ್ರಿಯಾ, ಅವ್ರ ಅಮ್ಮನಿಗೆ ಹುಷಾರಿಲ್ಲ ಅಂತ ಕಾಲ್ ಮಾಡಿದರು, ಅವರು ಬೇರೆ ಅರ್ಧದಲ್ಲಿ ಹೋದರು, ಆದರೆ ಇಡೀ ಓವರ್ ನೈಟೆಲ್ಲ ಕೆಲಸ ಮಾಡಿದ್ದು ನಮ್ಮ ಶಾರದಾ ಅವರು, ನನಗಂತೂ ತುಂಬ ಹೆಮ್ಮೆ ಇದೆ, ಯಾಕೆಂದರೆ ಹಗಲು ರಾತ್ರಿ ಅವರು ತುಂಬ ಕಷ್ಟಪಟ್ಟರು ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಥ್ಯಾಂಕ್ಸ್ಫುಲ್ ಆಗಿ ನಾವು ಅವರಿಗೆ ಹೇಳಬೇಕು ಮಾವ ಅಂತ ಹೇಳ್ತಿರ್ಬೇಕಾದ್ರೆ, ಓ ಹೌದಾ, ತುಂಬ ಗ್ರೇಟ್ ಆಗಿಬಿಟ್ಲು ನಮ್ಮ ಶಾರದಾ, ಸರಿ ಏನಾದ್ರು ಇದ್ದರೆ ನಾನು ನೋಡ್ಕೋತೀನಿ, ನೀನು ಹೋಗಿ ರೆಸ್ಟ್ ಮಾಡು ಸಿದ್ದು ಅಂತ ಸಿದ್ದುನ ರೆಸ್ಟಿಗೆ ಅಂತ ಕಳಿಸ್ತಾ ಇರ್ತಾನೆ. ಈ ಕಡೆ ಎಲ್ಲನೂ ಕೇಳ್ಕೊಂಡಿದ್ದು ಜ್ಯೋತಿಕಾ ತುಂಬ ಕೋಪ ಮಾಡ್ಕೊಂಡು, ಓಹೋ ಶಾರದಾ ನೀನು ಇಷ್ಟೊಂದು ಥರ ಗ್ರೇಟ್ ಆಗಿಬಿಟ್ಯಾ, ನೀನು ಮಾಡಿದೊಂದು ಡಿಸೈನ್ಗೆ ಇವ್ರು ಇಷ್ಟೆಲ್ಲ ಇಂಪ್ರೆಸ್ ಆದ್ರೆ ಅದೇನಾರು ಆಗಲಿ ನಿನ್ನನ್ನು ನಿನ್ನನ್ನು ಕಂಪ್ನೀಲಿ ನಾನು ಇರೋಕ್ಕೆ ಬಿಡಲ್ಲ, ಆದಷ್ಟು ಬೇಗ ನಿನ್ನ ಕಂಪ್ನಿಯಿಂದ ಗೇಟ್ ಪಾಸ್ ಕೊಟ್ಟು ಕಳಿಸ್ತೀನಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಾರದಾ ತನ್ನ ಪ್ರೀತಿಯ ಮಗಳಿಗೆ ತಿಂಡಿನ ತಿನ್ನಿಸ್ತಿರ್ತಾಳೆ. ಅವಳು ಸ್ಕೂಲಿಗೆ ರೆಡಿಯಾಗಿರ್ತಾಳೆ. ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನಿನ್ನ ಕೈ ರುಚಿ ತುಂಬ ಚೆನ್ನಾಗಿದೆ ಅಮ್ಮ, ನನಗಂತೂ ಎಲ್ಲಿ ಮಿಸ್ ಮಾಡ್ಕೋತೀನಿ ಅಂತ ಅನ್ನಿಸ್ತಿತ್ತು ಅನ್ಬೇಕಾದ್ರೆ, ಸೋಂಬೇರಿ ಆಗಿದೆಯಾ ದೀಪು, ಎಲ್ಲ ಮಕ್ಕಳು ದೊಡ್ಡರಾದ್ಮೇಲೆ ತಾನೇ ಕೈಯಾರೆ ತಿಂತಾರೆ, ನೀನು ನೋಡಿದ್ರೆ ಅಮ್ಮ ಬೇಕು ಅಂತ ಹಠ ಮಾಡ್ತೀಯ ಅಂದಾಗ, ಹೌದಮ್ಮ ನಾನು ಸೋಂಬೇರಿ ಆದರೂ ಪರವಾಗಿಲ್ಲ, ಆದರೆ ನಿನ್ನ ಕೈ ರುಚಿನ ನಾನು ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲಪ್ಪ, ನೀನು ಇವತ್ತು ಬರಲ್ಲ ಅಂತ ಅಂದ್ಕೊಂಡಿದ್ದೆ ಅಮ್ಮ, ನಾನು ಎಲ್ಲಿ ನಿನ್ನನ್ನು ನೋಡ್ದೇ ಸ್ಕೂಲಿಗೆ ಹೋಗ್ಬಿಡ್ತೀನಿ ಅಂತ ಬೇಜಾರಾಗ್ತಿತ್ತು ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿ ಜ್ಯೋತಿಕಾ ಬಂದು ನೈಟೆಲ್ಲ ಕೆಲಸ ಹೇಗಿತ್ತು ಅಂತ ಕೇಳ್ತಿರ್ಬೇಕಾದ್ರೆ, ಚೆನ್ನಾಗಿತ್ತು, ನನಗೆ ಇಷ್ಟವಾದ ಕೆಲಸ ಅಲ್ವಾ, ನಿದ್ದೆ ಎಲ್ಲ ಬದಿಗಿಟ್ಟು ಕೆಲಸ ಮಾಡಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಓ ಹೌದಾ ಇಷ್ಟ ಅಂತ ಅಂದ್ಕೊಬಿಟ್ಟು ಮೈ ಮರ್ತೀಯ ಅಂತ ಅಂದಾಗ ಈ ಕಡೆ ಶಾರದಾನಿಗೆ ತುಂಬ ಬೇಜಾರಾಗಿ ಅವಳ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಜ್ಯೋತಿಕಾ ಹೇಳ್ತಾ ಇದ್ದಾಳೆ, ನಾನಂದರೆ ದೀಪನ ಭವಿಷ್ಯ ಬಗ್ಗೆ ಹೇಳ್ದೆ, ನೀನು ಕೆಲಸ ಕೆಲಸ ಅಂತ ಕಂಪ್ನಿಲೇ ಕಾಲ ಕಳೆದ್ಬಿಟ್ರೆ ದೀಪನ ಭವಿಷ್ಯನ ಯಾರು ನೋಡ್ತಾರೆ ಹೇಳು ಶಾರದಾ, ಮುಂಚೆ ಎಲ್ಲ ನನ್ನ ಮಗಳೇ ಪ್ರಪಂಚ ಅಂತ ಇದ್ದೆ, ಈಗ ಬಿಟ್ಬಿಟ್ಟು ಕಂಪ್ನಿ ಕಡೆ ನೀನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದೀಯಾ, ಎಲ್ಲರಿಗೂ ಎಲ್ಲ ತಾಯಂದಿರಿಗೂ ಮಕ್ಕಳನ್ನೇ ಇಂಪಾರ್ಟೆಂಟು, ಎಷ್ಟು ದೊಡ್ಡ ದೊಡ್ಡವರು ಕೆಲಸ ಬಿಟ್ಟು ತನ್ನ ಮಕ್ಳಿಗೋಸ್ಕರ ಸೀದಾ ಸಾದಾ ಜೀವನನ ಮಾತಾ ಮಾಡ್ತಾ ಇದ್ದಾರೆ. ಅದರಲ್ಲೂ ಫಾರ್ ಎಕ್ಸಾಂಪಲ್ ನಮ್ಮಮ್ಮನ ನೋಡು, ನಮ್ಮಮ್ಮ ಏನು ಕಮ್ಮಿ ಓದಿದ್ದಾರೆ ಅಂತ ಅಂದ್ಕೊಂಡಿದ್ಯಾ, ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದರು, ಅಪ್ಪನ ಮದುವೆ ಆದಮೇಲೆ ನನಗೋಸ್ಕರ, ಅದರಲ್ಲೂ ನಾನು ಹುಟ್ಟಿದ ಮೇಲೆ ನನ್ನ ಜೀವನ ಚೆನ್ನಾಗಿರಬೇಕು ಅಂತ ಮನೇಲೇ ಇದ್ದು ನನ್ನನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ದಾರೆ.
ನಾನು ಇಷ್ಟು ದೊಡ್ಡದಾಗಿ ಬೆಳೆದು ದೊಡ್ಡ ಕಂಪನಿಗೆ ಈ ಥರ ಸಿ ಇ ಒ ಆಗಿರೋದಕ್ಕೆ ನಮ್ಮಮ್ಮನೇ ಕಾರಣ ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ಹಗಲು ರಾತ್ರಿ ನೀನು ಕಂಪನಿಲೇ ದುಡಿದ್ರೆ ನಿನ್ನ ಮಗಳ ಗತಿ ಏನು ಅಂತ ಹೇಳ್ತಾ ಇರಬೇಕಾದ್ರೆ ಏನು ಹೇಳಕ್ಕೆ ಬಂದಿದ್ರ ಜ್ಯೋತಿಕಾ ಅವರು ಅದನ್ನು ಸರಿಯಾಗಿ ಡೈರೆಕ್ಟಾಗಿ ಹೇಳಿ ಅಂತ ಅನ್ಬೇಕಾದ್ರೆ, ನಿನಗಂತೂ ತಾಯಿ ಪ್ರೀತಿನ ಸಿಕ್ಕಿಲ್ಲ ಹಂಗಂತ ನಿನ್ನ ಮಗಳಿಗೂ ನಿನ್ನ ಪ್ರೀತಿ ಸಿಗ್ದಂಗೆ ಮಾಡಬೇಡ ಅಂತ ಅಂದಾಗ ಬೇಜಾರಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಮತ್ತು ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನೋಡು ಫಾರ್ ಎಕ್ಸಾಂಪಲ್ ನಂದೇ ಏನಾದ್ರು ಮದುವೆ ಆದರೆ ಮಗು ಆದಮೇಲೆ ನಾನಂತೂ ಕೆಲ್ಸಕ್ಕೆ ಹೋಗಲ್ಲಪ್ಪ, ನಾನು ಮಗು ನೋಡ್ಕೊಂಡು ಮನೇಲೇ ಇರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಪುಟ್ಟ, ಅಮ್ಮ ನನಗೆ ಹೋಮ್ವರ್ಕ್ ಮಾಡಿಸ್ಬೇಕು ಅಂತ ನೀನು ಕೆಲ್ಸಕ್ಕೆ ಹೋಗ್ದಲೇ ಬಿಡಬೇಡಮ್ಮ, ನೀನು ಕೆಲ್ಸಕ್ಕೆ ಹೋಗಿ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಬೇಕು, ಅದೇ ನನ್ನ ಆಸೆ ಅಮ್ಮ. ನನಗೇನಾದರೂ ಭಯ ಆದರೆ ಸುಮಿತ್ರಮ್ಮನ ಹತ್ರ ಹೋಗಿ ಮಲ್ಕೋತೀನಿ, ನನಗೆ ಹೋಮ್ವರ್ಕ್ ಏನಾದರೂ ಗೊತ್ತಾಗಲಿಲ್ಲ ಅಂತ ಅಂದರೆ ದಶರಥ ತಾತನ ಕೇಳ್ತೀನಿ, ನೀನು ಮಾತ್ರ ಕೆಲ್ಸಕ್ಕೆ ಹೋಗಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕಾಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನೋಡು ಪುಟ್ಟ ನಿನಗೆ ಇದೆಲ್ಲ ಅರ್ಥ ಆಗಲ್ಲ ದೀಪು ಪುಟ್ಟ, ನೀನಿನ್ನೂ ತುಂಬ ಚಿಕ್ಕವಳು, ಸುಮ್ಮನಿರು ಅಂತ ಬೈತಾ ಇರ್ತಾಳೆ. ನೋಡು ದೀಪು ಪುಟ್ಟ, ಈಗ ನಿನ್ನ ತಿಂಡಿ ತಿನ್ಸೋಕ್ಕೆ ನಿಮ್ಮಮ್ಮ ಬೇಕಲ್ವಾ, ಅಂದಮೇಲೆ ಅಮ್ಮ ಇರಬೇಕಲ್ವ ನಿನ್ನ ಜೊತೆ ಅನ್ಬೇಕಾದ್ರೆ, ನೋಡಿ ಅಕ್ಕ ನನಗೆ ತಿಂಡಿ ತಿನ್ನೋಕ್ಕೆ ಎರಡು ಕೈ ಇದೆ, ಆ ದೇವರು ಎರಡು ಕೈ ಕೊಟ್ಟಿದ್ದಾನೆ, ನಾನೇ ತಿಂತೀನಿ, ಹಾಗೆ ನನ್ನ ಊಟನ ನಾನೇ ಮಾಡ್ತೀನಿ ಅಮ್ಮ, ನೀನು ಟೆನ್ಷನ್ ತಗೋಬೇಡ, ಸುಮಿತ್ರಜ್ಜಿ ಹಾಗೆ ದಶರಥ ತಾತ ಇಬ್ಬರು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ, ನೀನು ಕೆಲ್ಸಕ್ಕೆ ಹೋಗಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಹಾಗೆ ಬೇಕು ಬೇಕು ಅಂತ ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನಿನಗೆ ಬಿಟ್ಟಿದ್ದು ಹೇಳೋದು ಹೇಳಿದ್ದೀನಿ, ನಿನ್ನ ಮಗಳು ಭವಿಷ್ಯ ಇಂಪಾರ್ಟೆಂಟಾ ಅಥವಾ ಕೆಲಸ ಇಂಪಾರ್ಟೆಂಟಾ ಅಥವಾ ನಿನ್ನ ಮಗಳು ದಾರಿ ತಪ್ಪಿದರೆ ತರೋದು ತುಂಬ ಕಷ್ಟ ಆಗುತ್ತೆ, ಯೋಚನೆ ಮಾಡು ಅಂತ ಹೇಳೋದನ್ನೆಲ್ಲ ಹೇಳ್ಬಿಟ್ಟು ಜ್ಯೋತಿಕಾ ಹೋಗ್ತಿದ್ರೆ ಈ ಕಡೆ ಶಾರದಾ ಕಣ್ಣೀರು ಹಾಕ್ಕೊಂಡು ತನ್ನ ಮಗಳ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸಿದ್ದು ಆಫೀಸ್ಗೆ ಅಂತ ಬಂದಿರ್ತಾನೆ. ಆವಾಗ ಕಂಪನಿಯವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಹೇಳ್ತಾ ಇರ್ತಾರೆ, ಕಂಗ್ರಾಟ್ಸ್, ಏನು ಗೊತ್ತಾ, ನೀವು ಕಳಿಸಿರೋ ಡಿಸೈನ್ ನಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿದೆ, ತುಂಬ ಯುನೀಕ್ ಆಗಿದೆ ಆ ಮೂರು ಡಿಸೈನ್, ಹಾಗೆ ತುಂಬ ಅಮೇಸ್ ಆಗಿದೆ, ನಮ್ಮ ಕಡೆಯಿಂದ ನಿಮಗೆ ದೊಡ್ಡ ಮಟ್ಟದ ಕಂಪನಿನ ಒಂದು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಕಂಪನಿ ಕಡೆಯಿಂದ ಒಂದು ಪ್ರಾಜೆಕ್ಟ್ನ ನಿಮಗೆ ಕೊಡ್ತಾ ಇದ್ದೀವಿ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದುಗೆ ತುಂಬ ಖುಷಿ ಆಗ್ತಾ ಇರುತ್ತೆ. Thank you so much ಅಂತ ಹೇಳ್ತಾ ಇರ್ತಾನೆ. ಹಾಗೆ ತುಂಬ ಒಳ್ಳೊಳ್ಳೆ ಡಿಸೈನ್ನ ನೀವು ಕೊಡಬೇಕು ಅಂತ ನಾನು ಅಕ್ಸೆಪ್ಟ್ ಮಾಡಿದ್ದೀನಿ ಅಂತ ಕಂಪನಿ ಓನರ್ ಹೇಳ್ತಾ ಇರಬೇಕಾದ್ರೆ, ಓಕೆ ಸರ್, the best ಡಿಸೈನ್ನ ನಾವು ಕೊಡ್ತೀವಿ, ಯಾಕೆ ಅಂತ ಅಂದರೆ ಅಷ್ಟು ಟ್ಯಾಲೆಂಟಾಗಿರೋ ಡಿಸೈನರ್ ನಮ್ಮ ಹತ್ರ ಇದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಸರಿ, ಅವರಿಗೆ ನಮ್ಮ ಕಡೆಯಿಂದ thanks ಹೇಳಿ ಹಾಗೆ ಒಳ್ಳೆ ರಿಸಲ್ಟ್ನ ಕೊಡಿ ಅಂತ ಈ ಕಡೆ ಕಂಪನಿ ಓನರ್ ಹೇಳ್ತಾ ಇರ್ತಾರೆ. ಹಾಗೆ ಮತ್ತೆ ಕಂಪನಿಯವ್ರು ಹೇಳ್ತಾ ಇರ್ತಾರೆ, ನಿಮ್ಮ ಜೊತೆ ನಾವು ಅಗ್ರಿಮೆಂಟ್ ಮಾಡ್ಕೋಬೇಕು, ಟೈಅಪ್ ಮಾಡ್ಕೋಬೇಕು, ಒಂದು ಮೀಟಿಂಗ್ ಶೆಡ್ಯೂಲ್ನ ರೆಡಿ ಮಾಡಿ ನಾವು ಬರ್ತೀವಿ ಅಂತಾಗ ಓಕೆ ಸರ್ thank you ಅಂತ ಹೇಳಿ ಕಟ್ ಮಾಡಿ ತುಂಬ ಖುಷಿ ಆಗ್ತಿದೆ, ನಾನು ಅಂದ್ಕೊಂಡಂಗೆ ಈ ಪ್ರಾಜೆಕ್ಟು ನಮಗೆ ಸಿಕ್ಕಿದೆ, ಅದರಲ್ಲೂ ಶಾರದವರು ತುಂಬ ಅಂದರೆ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ, ಇದನ್ನು ಎಲ್ಲರ ಜೊತೆ ನಾನು ಸೆಲೆಬ್ರೇಟ್ ಮಾಡ್ಕೋಬೇಕು, ಶಾರದವ್ರಿಗೆ ಫಸ್ಟ್ ಅಂದರೆ ಫಸ್ಟ್ ಟೈಮ್ ಈ ಥರ ಗೆಲುವು ಸಿಕ್ಕಿರೋದು, ಅವ್ರಿಗೆ ಏನು ಸಿಗಬೇಕು ಅದನ್ನು ನಾನೇ ಮುಂದೆ ನಿಂತು ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಸಿದ್ದು ಸೆಮಿನಾರ್ ಹಾಲ್ಗೆ ಬಂದು ತುಂಬ ಖುಷಿಯಿಂದ ಎಲ್ಲ ಕ್ಲೈಂಟ್ಸ್ಗಳ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇರ್ತಾನೆ. ಇದು ಗುಡ್ ನ್ಯೂಸ್ ಏನು ಗೊತ್ತಾ ಶಾರದವರೇ, ಪ್ರಿಯವರೇ, ಇಡೀ ನೈಟೆಲ್ಲ ನೀವು ಕಷ್ಟಪಟ್ಟು ಮಾಡಿದ ಡಿಸೈನ್ನ ಕ್ಲೈಂಟ್ ಓಕೆ ಮಾಡಿದ್ದಾರೆ, ದೊಡ್ಡ ಪ್ರಾಜೆಕ್ಟ್ನ ನಮಗೆ ಕೊಡ್ತಾ ಇದ್ದಾರೆ ಅಂತ ಅಂದಾಗ ಅವ್ನು ಹೇಳಿದ ಮಾತನ್ನ ಕೇಳಿ ಈ ಕಡೆ ಶಾರದಾ ಪ್ರಿಯಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ಇನ್ಮೇಲೆ ಒಳ್ಳೊಳ್ಳೆ ಡಿಸೈನ್ನ ನೀವು ಅವರಿಗೆ ಕಳಿಸ್ಕೊಡ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ Priya wow great news sir, ತುಂಬ ಖುಷಿ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ ಶಾರದನು ಎದ್ದು ನಿಂತ್ಕೊಂಡು, ತುಂಬ ಖುಷಿ ಆಯಿತು ಸರ್ ನನಗೂ, ನಮ್ಮಿಂದ ಕಂಪನಿಗೆ ಇಷ್ಟಾದರೂ ಯೂಸ್ ಆಯ್ತಲ್ಲ, ನಾವು ಇಷ್ಟಾದರೂ ಕೆಲಸ ಮಾಡಿದ್ವಲ್ಲ ಅನ್ನೋ ಸಂತೋಷ ನನಗಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನಿಮ್ಮ ಕ್ರಿಯೇಟಿವಿಟಿನ ನಿಮ್ಮ ಟ್ಯಾಲೆಂಟ್ನ ನೀವು ಇಡೀ ರಾತ್ರಿ ಎಲ್ಲ ಕೆಲಸ ಮಾಡಿ ತೋರಿಸ್ಕೊಟ್ಟಿದ್ದೀರಾ, ನಮ್ಮ ಕಂಪನಿ ಕಷ್ಟದಲ್ಲಿದ್ದಾಗ ಆಗಲೂ ರಾತ್ರಿ ಕೆಲಸ ಮಾಡಿ ನಿಮ್ಮ ಟ್ಯಾಲೆಂಟ್ ಏನು ಅಂತ ತೋರಿಸಿದ್ದೀರಾ, ವೆಲ್ ಡನ್ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಅಪ್ರಿಷಿಯೇಟ್ ಬೋತ್ ಆಫ್ you, ನಿಮ್ಮ ಹಾರ್ಡ್ ವರ್ಕ್ ಹಾಗೆ ಡೆಡಿಕೇಟ್ನ ನಮ್ಮ ಕಂಪ್ನಿ ಯಾವತ್ತೂ ಮರೆಯಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಪ್ರಿಯಾ ಹೇಳ್ತಾ ಇರ್ತಾಳೆ, ಇದು ಕ್ರೆಡಿಟ್ ನನಗೆಲ್ಲ, ನಾನು ಸ್ವಲ್ಪ ಡಿಸೈನ್ ಅಷ್ಟೇ ಮಾಡಿದೆ, ಅಮ್ಮನಿಗೆ ಹುಷಾರಿಲ್ಲ ಅಂತ ನಾನು ನೈಟೇ ಹೊರಟೋದೆ, ಇದೆಲ್ಲ ಕ್ರೆಡಿಟ್ ಶಾರದವ್ರಿಗೆ ಸೇರಬೇಕು, ಅವರೇ ತುಂಬ ಡಿಸೈನ್ ಮಾಡಿದ್ದು ಅಂತ ಅಂದಾಗ, ಇಲ್ಲ ಪ್ರಿಯವರು ನೀವು ನನಗೆ ತುಂಬ ಹೆಲ್ಪ್ ಮಾಡಿದ್ದೀರಾ, ಹಾಗೆ ಸಿದ್ಧಾರ್ಥ ಅವ್ರ ಸರು ಸಹ ನಮ್ಮ ಜೊತೆ ಇದ್ದು ನಮಗೇನೂ ತೊಂದರೆ ಆಗ್ದಂಗೆ ನೋಡ್ಕೊಂಡಿದ್ದಾರೆ, ಇದನ್ನೆಲ್ಲ ಆದ್ಯತೆನ ನಾನೊಬ್ಬಳು ತೊಗೊಳಕ್ಕಾಗಲ್ಲ ಅಂದಾಗ ಇದು ನಿಮ್ಮ ದೊಡ್ಡ ಗುಣ ಶಾರದವ್ರೆ ಅಂತ ಪ್ರಿಯಾ ಹೇಳ್ತಿರ್ಬೇಕಾದ್ರೆ ಸಿದ್ದುಗೆ ತುಂಬ ಖುಷಿಯಾಗಿ ಶಾರದಾ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಶಾರದಾ ಸುಮ್ಮನಾಗ್ಬಿಡ್ತಾಳೆ. ಆವಾಗ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಎಲ್ಲರಿಗೂ ಒಂದು ಸರ್ಪ್ರೈಸ್ ಇದೆ, ಎಲ್ಲರೂ ಬನ್ನಿ ಶಾರದವ್ರೆ ನೀವು ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಜ್ಯೋತಿಕಾ ಆಫೀಸಿಗೆ ಬಂದು ನೈಟೆಲ್ಲ ಏನು ಮಾಡಿರ್ಬೋದು ಇವರಿಬ್ಬರು ಅಂತ ಸಿ ಸಿ ಕ್ಯಾಮ್ರಾದಲ್ಲಿ ತೆಗೆದು ನೋಡ್ತಾ ಇರಬೇಕಾದ್ರೆ ನಡೆದಿದ್ದ ಘಟನೆ ಎಲ್ಲ ನೆನೆಸ್ಕೊಂಡು ನೋಡ್ತಾ ಇರ್ತಾಳೆ. ಈ ಕಡೆ ಶಾರದಾಗೆ ಕಾಫಿ ಮಾಡಿಕೊಟ್ಟಿದ್ದು, ಈ ಕಡೆ ಸಿದ್ದು ಮಲ್ಕೊಂಡಾಗ ಬೀಳ್ತಾನೆ ಅಂತ ಹೋಗಿ ಪಿಲ್ಲೋ ಸಪೋರ್ಟಿಗೆ ಶಾರದಾ ಕೊಟ್ಟಿದ್ದು, ಅದನ್ನೆಲ್ಲ ನೋಡಿ ತುಂಬ ಹೊಟ್ಟೆ ಉರ್ಕೊಂಡು ಕೋಪ ಮಾಡ್ಕೊಂಡು ಹಾಗೆ ಸಿಟ್ಟು ಮಾಡಿಕೊಂಡು ಕೂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.